ಫ್ರೀ ಕ್ಲಾಸಸ್ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ನೀವು ಜಾಯ್ನ್ ಆಗ್ಬೋದು. ಡಿಸೆಂಬರ್ 1ನೇ ತಾರೀಕಿಂದ ಕ್ಲಾಸಸ್ ಶುರು ಆಗುತ್ತೆ. 15 ದಿನದ ಕ್ಲಾಸು. ಪ್ರತಿನಿತ್ಯ ಕಾರ್ಯಕ್ರಮದಲ್ಲಿ ಹೇಳ್ತೀವಿ ಯಾಕೆ ಕಲಿಬೇಕು ಅನ್ನೋದನ್ನು. ತುಂಬ ಸುಲಭ ವಿಧಾನ ಇದೆ, ಒಂದು ಒಳ್ಳೆಯ ಅವಕಾಶ ಇದೆ, ಖಂಡಿತ ಮಿಸ್ ಮಾಡ್ಕೋಬೇಡಿ. ಕಾಲಾವಕಾಶ ಕಮ್ಮಿ ಇದೆ, ಜೊತೆಗೆ ಸೀಟ್ಗಳು ಕೂಡ ಲಿಮಿಟೆಡ್ ಇರುತ್ತೆ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಜಾಯ್ನ್ ಆಗ್ಬೋದು. 6,999, ಹೆಚ್ಚಾಗಿ ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ. 7,000 ರೂಪಾಯಿಗೆ ನಿಮ್ಮ ಭವಿಷ್ಯವನ್ನು ತಿಳ್ಕೊಬೋದು. ಅಂದಮೇಲೆ ಓಕೆ ಟ್ರೈ ಮಾಡೋಣ ಅನ್ನೋ ಒಂದು ಚಾನ್ಸ್ ತಗೊಂಡ್ರೆ ಖಂಡಿತ ನಿಮ್ಮ ನಿರ್ಧಾರ ತಪ್ಪಲ್ಲ ಅಂತ ಆಮೇಲೆ ನಿಮಗೆ ಅನಿಸುತ್ತೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಚಾರ ಮಾತಾಡೋದಾದರೆ ಡೈಲಿ ಯೂಸ್ ಆಗುವಂಥ ವಿಚಾರಗಳು ಹೇಳ್ತೀವಿ. ಇವತ್ತಿನ ವಿಚಾರದಲ್ಲಿ ವ್ಯಾಪಾರದ ಬಗ್ಗೆ ತುಂಬ ಜನ ಕಾಲ್ ಮಾಡಿದವ್ರು ಕೇಳ್ತಾರೆ, ಗುರುಜಿ ಗೊತ್ತಿಲ್ಲದೆ ಟ್ರೈ ಮಾಡಿಬಿಟ್ವಿ, ಲಾಸ್ ಮಾಡ್ಕೊಂಡ್ವಿ, ಕೈ ಸುಟ್ಕೊಂಡ್ವಿ ಅಂತ ಹೇಳಿ.
ಹೌದು,
ಹಾಗಾಗಿ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅನ್ನೋದು ಕೂಡ ಜಾತಕದಲ್ಲಿ ತಿಳಿಯುತ್ತಾ, ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನ.
ಎರಡು ರೀತಿಯ ವ್ಯವಹಾರ, ಎರಡು ರೀತಿಯ ವ್ಯಾಪಾರ. ಅನೇಕ ಜನರು ಕೆಲಸದಲ್ಲಿರ್ತಾರೆ, ಉದ್ಯೋಗದಲ್ಲಿರ್ತಾರೆ. ಸಡನ್ನಾಗಿ ನಾನು ಹೋಗ್ಬಿಟ್ಟು ಒಂದು ಕೆಫೆ ಹಾಕ್ತೀನಿ, ಒಂದು ಬಟ್ಟೆ ಅಂಗಡಿ ಶೋರೂಮ್ ಹಾಕ್ತೀನಿ, ಅಥವಾ ಈಟೌಟ್ ಹಾಕ್ತೀನಿ, ಹೋಟೆಲ್ ಮಾಡ್ತೀನಿ. ಇದು ಮಧ್ಯದಲ್ಲಿ ಬರ್ತಕ್ಕಂಥ ವ್ಯಾಪಾರ. ಅಂದರೆ ಬುದ್ಧಿ, ಅವ್ರ ಬುದ್ಧಿಗೆ ಮಧ್ಯದಲ್ಲಿ ಬರ್ತಕ್ಕಂಥ ವ್ಯಾಪಾರ. ಇನ್ನು ಕೆಲವರು ಇದ್ದಾರೆ, ಅವರ ಊಟ, ಬಟ್ಟೆ ಮತ್ತು ಮೂಲಭೂತ ಸೌಕರ್ಯಗಳಂತ ನಾವೇನು ಕರಿತೀವಿ, ಅದು ವ್ಯಾಪಾರದಲ್ಲೇ ನಡೆಯೋದು. ಅದು ಹೂವಿನ ವ್ಯಾಪಾರ ಇರ್ಬೋದು, ಅಥವಾ ಬೀದಿ ಬದಿ ಇರ್ತಕ್ಕಂಥ ತರಕಾರಿ ಮಾರ್ತಕ್ಕಂಥವ್ರು ಇರ್ಬೋದು, ಮಸಾಲೆ ಪುರಿ, ಪಾನಿಪುರಿ ಸಣ್ಣ ಸಣ್ಣದಾಗಿ ಹಾಕ್ಕೊಂಡು, ಅಥವಾ ಬೀದಿ ಬದಿಲಿ ಕಡಲೆಕಾಯಿ ವ್ಯಾಪಾರ ಮಾಡೋರು, ಅಥವಾ ಮನೆಗೆ ತರಕಾರಿಗಳನ್ನು ಮಾರ್ತಕ್ಕಂಥವ್ರು, ಇದು ಕೂಡ ವ್ಯಾಪಾರ ಅಂತಲೇ ಅಂತೀವಿ. ದಿನನಿತ್ಯದ ವ್ಯಾಪಾರ ವೃತ್ತಿಗೆ ಸಮಾನವಾಗಿರ್ತಕ್ಕಂಥ ವ್ಯಾಪಾರ, ದಿನನಿತ್ಯದ ವ್ಯಾಪಾರ. ಈ ದಿನನಿತ್ಯದ ವ್ಯಾಪಾರ ಅಂತಂದರೆ ಏನು ಅಂತಂದರೆ, ದಿನನಿತ್ಯದ ವ್ಯಾಪಾರ ಏನು ಅಂತಂದರೆ, ಇವತ್ತು ಎಷ್ಟು ಬೇಕೋ ನಮಗೆ ಊಟಕ್ಕೆ, ಬಟ್ಟೆಗೆ ಅಂಥ ವ್ಯಾಪಾರ ಯಾವುದೇ ಕಾರಣಕ್ಕೂ ಬಹುತೇಕ 100ರಲ್ಲಿ 100 ಜನ ವ್ಯಾಪಾರ ಮಾಡ್ತಾಯಿದ್ದಾರೆ ಅಂದರೆ 95% ಜನಕ್ಕೆ ಒಳ್ಳೆಯದೇ ಆಗುತ್ತೆ. ಯಾವಾಗ ನಾವು ಮಾಡ್ತಕ್ಕಂಥ ಬಿಸ್ನೆಸ್ಸು ಅತಿ ಹೆಚ್ಚು ಲಾಭ ಬರಬೇಕು.
ಹ್ಞೂ.
ಸುಮ್ಮನೆ 10 ಲಕ್ಷ ಹಾಕ್ತೀವಿ, ಒಂದು ಶೋರೂಮ್ ಓಪನ್ ಮಾಡಿಬಿಡ್ತೀವಿ ಅಥವಾ ಏನೋ ಒಂದು 10 ಲಕ್ಷ ಹಾಕ್ಬಿಡ್ತೀವಿ, ಓಪನ್ ಆಗಿದ ತಕ್ಷಣ ತಿಂಗಳ 1 ಲಕ್ಷ ಬಂದ್ಬಿಡಬೇಕು. ಸಾಧ್ಯವೇ ಇಲ್ಲ ಆ ಥರ. ಆ ರೀತಿ ಇರಬೇಕು ಅಂದರೆ ನಿಮಗೆ ಹಣದ ಕಾಂಬಿನೇಷನ್ನು ಅಂದರೆ ಮನಿ ಮೇಕಿಂಗ್, ವೆಲ್ತ್ ಮೇಕಿಂಗ್ ಕಾಂಬಿನೇಷನಲ್ಲಿ ಬೀಳುತ್ತೆ ಈ ಥರ ವ್ಯಾಪಾರ.
ಓಕೆ.
ದಿನನಿತ್ಯದ ಹೊಟ್ಟೆಪಾಡಿಗೆ ಬರ್ತಕ್ಕಂಥ ವ್ಯಾಪಾರ ಯಾರು ಬೇಕಾದ್ರು ಯಾವಾಗ ಬೇಕಾದ್ರು ಸ್ಟಾರ್ಟ್ ಮಾಡಿದ್ರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ, ಹೋಗ್ತಾ ಇರುತ್ತೆ.
ಹ್ಞೂ.
ಹೇಗೆ ಜೀವನದಲ್ಲಿ ಕೆಲಸದಲ್ಲಿ ಸಮಸ್ಯೆ ಇರುತ್ತೋ ಅದೇ ಥರ ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ನಡೀತಾನೆ ಇರುತ್ತೆ. ಆ ವ್ಯಾಪಾರದಲ್ಲಿ ನೀವು ಒಂದು 2 ಲಕ್ಷ ಮಾಡಬೇಕು, ತಿಂಗಳಿಗೆ 3 ಲಕ್ಷ ಮಾಡಬೇಕು, ಆ ಬಿಸ್ನೆಸ್ ಮಾಡ್ತೀನಿ ಈ ಬಿಸ್ನೆಸ್ ಮಾಡ್ತೀನಿ ಅನ್ನೋರೇ ಮುಳುಗೋಗೋದು.
ಓಕೆ.
ಸೊ jyotishya ಜಾತಕದಲ್ಲಿ ಸಾಮಾನ್ಯವಾಗಿ ನಡೀತಕ್ಕಂಥ ವ್ಯವಹಾರಕ್ಕೆ ಪ್ರಮುಖವಾಗಿ 5ನೇ ಮನೆ, 8ನೇ ಮನೆ, 12ನೇ ಮನೆ ಬರ್ದೆಲೆ ದಶಾದಲ್ಲಿ, ಇನ್ನು ಉಳಿದ ಎಲ್ಲ ಮನೆಗಳು ಬಂದರೆ ಸಾಧಾರಣವಾಗಿರ್ತಕ್ಕಂಥ ವ್ಯಾಪಾರದಲ್ಲಿ ಲಾಭ ಇರುತ್ತೆ.
ಹ್ಞೂ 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 ಹ್ಞೂ
ಅರ್ಥ ಮಾಡ್ಕೊಳ್ಳಿ, 5, 8, 12 ಬರಬಾರ್ದಷ್ಟೇ. ಇದು ದಶಾದಲ್ಲಿ ಬರ್ದಲೆ ಸಣ್ಣ ಅಂಗಡಿ ಇಟ್ಕೊಂಡ್ರೂ ಕೂಡ ಲಾಭ ಬರ್ತದೆ.
ಹ್ಞೂ
30,000, 40,000, 50,000, 60,000 ಆರಾಮಾಗಿ ತಿಂಗಳ ಕಷ್ಟಪಟ್ಟರೆ ದುಡ್ದೇ ದುಡಿಬೋದು.
ಹ್ಞೂ.
ಅದೇ ನಾವು 10 ಲಕ್ಷ ಹಾಕಿದ್ವಿ, 20 ಲಕ್ಷ ಹಾಕಿದ್ವಿ, ಫರ್ನಿಚರ್ ಮಾಡಿಸಿದ್ವಿ, ಒಂದು ಹಾರ್ಡ್ವೇರ್ ಶೋರೂಮ್ ಹಾಕಿದ್ವಿ, ಪೆಟ್ರೋಲ್ ಬಂಕ್ ಹಾಕೋಕೆ ಓಡ್ತಾ ಇದ್ದೀವಿ, ಇದಾಗ್ತಾಯಿದ್ದೀವಿ ಇದಾಗ್ತಾಯಿದ್ದೀವಿ ಅಂದರೆ ಫಸ್ಟು ಚೊಂಬು ರೆಡಿ ಇಟ್ಕೊಳ್ಳಿ.
ದೊಡ್ಡ
ಅರ್ಥ ಆಯ್ತಾ? ಚೊಂಬು ರೆಡಿ ಇಟ್ಕೊಳ್ಳಿ. ಚೊಂಬು ಪಕ್ಕ ಅದು ಏನಾಗ್ತಾರೆ ಚೊಂಬು, ಅದಕ್ಕೆ ನಾಮ ಹಾಕ್ತಾರಲ್ಲ, ಅದಕ್ಕೂ ರೆಡಿ ಇಟ್ಕೊಳ್ಳಿ. ಆಮೇಲೆ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಬೇಕು ಬೇಡವೋ ಅಂತ.
ಓಕೆ.
90% ಈ ರೀತಿಯಾಗಿರ್ತಕ್ಕಂಥ ಬಿಸ್ನೆಸ್ ಲಾಸ್ ಆಗಿರೋರೇ ನನ್ನ ಹತ್ರ ಬಂದಿರೋರು ಹೆಚ್ಚು.
ಹಾಂ, ದೊಡ್ಡ ಮಟ್ಟದಲ್ಲಿ ಹಾಕಿ ಕಾಯಿ ಸರ್.
ಸಣ್ಣದವ್ರು ಯಾರೂ ಬರಲ್ಲ.
ಹೌದು.
30,000 ಆಗ್ತಾದೆ ಸರ್ ತಿಂಗಳ, 40,000 ಆಗ್ತಾಯಿದೆ, ತುಂಬ ಕಷ್ಟಪಡ್ತೀವಿ ಸರ್, ಬೆಳಗಿಂದ ಸಾಯಂಕಾಲ, ಬೆಳಗ್ಗೆ 6 ಗಂಟೆಯಿಂದ ಸಂಜೆ ಇರ್ತೀವಿ ಸರ್, ಎಲ್ಲ ಖರ್ಚೋಗಿ 30,000 ಮಿಕ್ಕುತ್ತೆ, 20,000 ಮಿಕ್ಕುತ್ತೆ, ನಾವು ಹೆಂಗೋ ಒಂದು ತಿಂಗಳು 10,000 ಜಾಸ್ತಿ, ಒಂದು ಸಲ 10,000 ಕಮ್ಮಿ ಜೀವನ ನಡೆಯುತ್ತೆ ಸರ್, ಅಷ್ಟೇ ನಮ್ಮದೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಅದು ಓಕೆ. ಇವ್ರು ಯಾವುದೋ ಕೆಲಸದಲ್ಲಿರ್ತಾರೆ, 60-70 ಸಾವಿರ ಬರ್ತಾ ಇರುತ್ತೆ, ಅಲ್ಲಿ ಅವ್ರಿಗೆ ಸ್ವಲ್ಪ ತಲೆ ಕೆಟ್ಟಿರುತ್ತೆ, ನನಗೆ ಟೆನ್ಷನ್ ಆಗ್ತಾಯಿದೆ, ಪ್ರೆಷರ್ ಆಗ್ತಾಯಿದೆ ಅಂತ ಹೇಳಿ ನನಗೇನೋ ಭಾಳ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಥರ ಅವ್ರ ಅಪ್ಪನ ಹತ್ರ 10 ಲಕ್ಷ ಅಥವಾ ಇವನೇ ಕೂಡಿಟ್ಟು ಹಾಕಿರ್ತಕ್ಕಂಥ 10 ಲಕ್ಷ 15 ಲಕ್ಷ ಅಥವಾ ಯಾರೋ ಬಂದು ತಲೆ ತಿಂದಿರ್ತಾರೆ. ಎಲ್ಲರಿಗೂ ಒಂದು ತಲೆಯಲ್ಲಿ ಏನಿದೆ ಅಂದರೆ ಕ್ಯಾಫೆ ಹಾಕ್ಬಿಡೋಣ, ಕ್ಯಾಫೆ. ರೋಡಲ್ಲಿ ಗಲ್ಲಿ ಗಲ್ಲಿಲಿ ಕ್ಯಾಫೆಗಳಿದ್ದಾವೆ, ವ್ಯಾಪಾರಗಳಾಗಲ್ಲ, ತಿನ್ನೋಕ್ಕೆ ಜನ ಬರಬೇಕಲ್ರಿ. ಅದ್ರ ಜೊತೆ ಏನು ಎಲ್ಲಿ ನೋಡಿದ್ರೂ ಕೂಡ ಸಣ್ಣ ಸಣ್ಣ ಗಲ್ಲೀಲಿ ಸಣ್ಣ ಸಣ್ಣ ವಿಚಾರಗಳಲ್ಲಿ ಹೋಟ್ಲ್ ಓಪನ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಹೋಟ್ಲು ಅದು ಇದು ಅಂತೆಲ್ಲ ಸಾಧ್ಯನೇ ಇಲ್ಲ ಹಂಗೆಲ್ಲ ಆಗೋಕ್ಕೆ. ಅದರಲ್ಲಿ ಮಾಡ್ತಾರೆ, ಓಪನ್ ಮಾಡ್ತಾರೆ, ಇವರೇ ಅಡುಗೆ ಭಟ್ರಾದರೆ ಏನೋ ಪರವಾಗಿಲ್ಲ, ಯಾರನ್ನೂ ಇಡ್ತಾರೆ, ಅಲ್ಲೇ ಹೋಗುತ್ತೆ.
ಹ್ಞೂ.
ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಬಿಸ್ನೆಸ್ಸು.
ಅವ್ರು ಇಟ್ಟವ್ರ ಮೇಲೆ ಡಿಪೆಂಡ್ ಆಗುತ್ತೆ ಇವ್ರ ಬಿಸ್ನೆಸ್ಸು. ಅವಾಗ ಏನಾಗುತ್ತೆ, ಇಟ್ಟವ್ರ ಮೇಲೆ ಇಟ್ಟಾಗ ಅವ್ನು ಇರೋವರೆಗೂ ಏನೋ ಒಂದು ಚೂರು ಚೂರು ಪಾರು ನಡೆಯುತ್ತೆ, ಅವ್ನು ಬಿಟ್ಟರೆ ಕ್ಲೋಸ್, ದುಕಾನ್ ಬಂದ್. ಮತ್ತು ಮಾಡಿರ್ತಕ್ಕಂಥದ್ದು ಹಾಕಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಹೋಗುತ್ತೆ. ನಾವೇ ಮಾಡಬೇಕು, ಅವನಿಲ್ಲ ಅಂದ್ರೂ ಮಾಡಬೇಕು. ಅದು ಜೀವನವಾಗಿದ್ದರೆ ನಾವು ಮಾಡ್ತೀವಿ, ಲೈಫ್ ಸ್ಟೈಲ್ ಆಗಿದ್ದರೆ ಯೋಚನೆ ಮಾಡಬೇಕದು. ಲೈಫ್ ಸ್ಟೈಲ್ ಆಗಿದ್ದರೆ ಯೋಚನೆ ಮಾಡಬೇಕು.
ಸರಿ ಗುರುಜಿ, ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಮೈಸೂರಿಂದ ಮೇಡಮ್. ನಮಸ್ತೆ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಗುರು.
ಹೇಳಿ ಡೇಟ್ ಆಫ್ ಬರ್ತು.
2-11-2000.
ಓಕೆ, ಹುಟ್ಟಿದ ಸಮಯ?
ಮಧ್ಯಾಹ್ನ 1:45.
ಓಕೆ, ಹುಟ್ಟಿದೂರು?
ಮೈಸೂರು.
ಸರಿ, ಏನು ಪ್ರಶ್ನೆ ಆಯಿತು ಕೇಳಿ ಮೇಡಮ್.
ನಮಸ್ತೆ ಗುರುಜಿ.
ಹಾಂ ಹೇಳಿ, ನಮಸ್ಕಾರ.
ನನ್ನ ಮಗಳು ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಏನು ನಿಮಗೆ ಒಳಗಡೆ ಒಂದು ಭಾವನೆ ಬಂದಿದೆ ಮದುವೆ ಏನಾಗ್ಬಿಡುತ್ತೆ ಅಂತ? ಯಾಕೆ? ಇನ್ನು 25 ವರ್ಷ ಅಲ್ವಾ?
ಒಳ್ಳೆ ಹುಡುಗ ಸಿಗ್ತಾನ, ಒಳ್ಳೆ ಮನೆ ಸಿಕ್ಕತ್ತಾ, ಅವಳಿಗೆ ಕೆಲಸ
ಜಾತಕದಲ್ಲಿ ಹೆಂಗೆ ಗೊತ್ತಾಗುತ್ತೆ ಒಳ್ಳೆ ಹುಡುಗ ಸಿಗ್ತಾನ ಅಂತ? ಹೆಂಗೆ ಗೊತ್ತಾಗುತ್ತೆ ಜಾತಕ? ಯಾವನ್ ಹೇಳ್ದವನು ನಿಮಗೆ?
ಹೇಳ್ತಿರಲ್ಲ ನೀವು ಹೇಳ್ತಿರಲ್ಲ.
ಯಾವನ್ ಹೇಳ್ದವನು ಹೇಳಿ? ಯಾವ ಅಸ್ಟ್ರಾಲಜರ್ ಹೇಳ್ದವನು? ಯಾವ ಕಾಂಪೌಂಡ್ರ್ ಹೇಳ್ದವನು? ಯಾರ ಜಾತಕದಿಂದನೂ ಒಳ್ಳೆಯವನು ಸಿಗ್ತಾನೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲ
ಯಾವನ ಯಾವನ ಆ ಥರ ಹೇಳ್ತಾನೋ ಅವ್ನು jyotishya ಗೊತ್ತಿಲ್ಲ.
ಕಂಡುಹಿಡಿಬೋದು ಅಂತ.
ಅವರ ಜಾತಕ ನೋಡ್ಕೊಂಡು ಹೇಳ್ಬೇಕಲ್ವ ಅವ್ನು ಒಳ್ಳೆಯವನ ಇಲ್ವಾ ಅಂತ. ಮತ್ತು ನಿಮ್ಮ ಹುಡುಗಿ ಒಳ್ಳೆಯವಳ ಅಂತ ಏನು ನೀವು ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ?
ಅದನ್ನ ನಮಗೆ ನಾವು ಒಳ್ಳೆಯವರು.
ಹಾಂ, ಅದೇ ಎಲ್ಲರಿಗೂ ಎತ್ತವ್ರಿಗೆ ಹೆಗಣ ಮುದ್ದಲ್ವಾ?
ಹೌದು.
ನಿಮ್ಮ ಹುಡುಗಿ ಹೋಗ್ಬಿಟ್ಟು ಕಿರ್ಚಾಡಿದ್ರಲ್ಲಿ ಅವ್ರ ಮನೇಲಿ ಅಲ್ವಾ? ಸೊ ನಮ್ಮ ಜಾತಕನೂ ನೋಡ್ಕೋಬೇಕು, ಅವ್ರ ಜಾತಕನೂ ನೋಡ್ಕೋಬೇಕು. ಇಲ್ಲಿ ವೈವಾಹಿಕ ಜೀವನ ಹೇಗಿರುತ್ತೆ ಅಂತ ಮಾತ್ರ ನಾನು ಒಂದು ಸೈಡಲ್ಲಿ ಹೇಳ್ತೀನಿ. 2026ಕ್ಕೆ ಮಂಗಳ ಮುಗಿಯುತ್ತೆ. ಅದಕ್ಕೆ ಜಾತಕವನ್ನು ಕಲಿಬೇಕು ಅಂತ ಹೇಳೋದು. ಜಾತಕ jyotishya ನಾವೇ ಕಲ್ತ್ರೆ ಎಂಥ ಹುಡುಗನ ಜಾತಕ ಬಂದರೆ ನಾವೇ ವಿಶ್ಲೇಷಣೆ ಮಾಡ್ಬೋದು. ಯಾಕಂದರೆ ದಶಾ ಚೇಂಜ್ ಆಗ್ತಾ ಇದ್ದಂಗೆ ಬುದ್ಧಿಗಳು ಚೇಂಜ್ ಆಗ್ತಾ ಇರುತ್ತೆ. ಇವತ್ತೇನು 3 ವರ್ಷ ಚೆನ್ನಾಗಿ ಮುದ್ದಾಡಿ ಕೂತಿರ್ತಕ್ಕಂಥ ಗಂಡು ಹೆಣ್ಣು 3 ವರ್ಷ ಆದಮೇಲೆ ಹಾವು ಮುಂಗ್ಸಿ ಥರ ಆಗ್ತಕ್ಕಂಥ ದಶಾಭುಕ್ತಿಗಳು ಬದಲಾವಣೆಯಲ್ಲೂ ಆಗುತ್ತೆ. ರಾಹು ಕಾಂಬಿನೇಷನಲ್ಲಿ ಹೇಗಿದೆ ಅಂತ ನೋಡೋಣ.
ಯಾವ ವರ್ಷ ಮಾಡಿದ್ರು ಒಳ್ಳೇದು.
ಒಂದು ನಿಮಿಷ, ರಾಹು ಕಾಂಬಿನೇಷನಲ್ಲಿ ಹೇಗಿದೆ ಮದುವೆ ಅಂತ ನೋಡೋಣ.
ಯಾವ ವರ್ಷ
ಇಲ್ಲಿ ಅರ್ಧ ಭಾಗ ಮಾತ್ರ ಹೇಳ್ತೀವಿ, ಇನ್ನು ಅರ್ಧ ಭಾಗ ಅವ್ರ ಜಾತಕದ ಮೇಲಿರುತ್ತೆ. ಎಂಥವ್ನು ಸಿಗ್ತಾನೆ ಅಂತ ಜ್ಯೋತಿಷದಲ್ಲಿ ಹೇಳೋಕ್ಕಾಗಲ್ಲಮ್ಮ, ಯಾವನೂ ಹೇಳೋಕ್ಕಾಗಲ್ಲ.
ಹಾಂ ನೋಡಿ, ಯಾವ ವರ್ಷ ಮಾಡಿದ್ರು ಒಳ್ಳೇದಾಗುತ್ತೆ ನೋಡಿ.
ಯಾವ ವರ್ಷ ಮಾಡಿದ್ರೂ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ದಶಾ ಮೇಲೆ ನಿಂತ್ಕೊಳ್ಳುತ್ತಮ್ಮ. ಇದೇ ಸಮಸ್ಯೆ ಆಗಿರೋದು ನಿಮಗೆಲ್ಲ. ಈ ಜ್ಯೋತಿಷ್ಯದವರು ಅರ್ಧ ನಿಮಗೆ ಏನು ತಲೆ ಕೆಡಿಸಿದಾರೆ ಅರ್ಥ ಆಗಲ್ಲ. ನೀವೆಲ್ಲ ತಲೆ ಹುಚ್ಚರ ಆಸ್ಪತ್ರೆಗೆ ಹೋಗೋದು ಒಳ್ಳೇದು ಅನಿಸುತ್ತೆ. ಏನು ತಲೆ ಕೆಡಿಸ್ಕೊಂಡಿದ್ದಾರೋ ಅರ್ಥ ಆಗ್ತಾ ಇಲ್ಲ. ದಶಾ ಅವ್ರದ್ದು ಬದಲಾದರೆ ಇವ್ರದ್ದು ಜೀವನದಲ್ಲಿ ಚೇಂಜ್ ಆಗುತ್ತೆ, ಇವ್ರದ್ದು ಬದಲಾದರೆ ಇವ್ರ ಜೀವನದಲ್ಲಿ ಚೇಂಜ್ ಆಗುತ್ತೆ. ಯಾವಾಗ ಮಾಡೋದು ಅನ್ನೋದು ಒಳ್ಳೇದಾಗುತ್ತೆ. ಇಂಥದ್ದು ಮಾಡಿದ್ರೆ ಈಗ 45 ಆದಮೇಲೆ ಮಾಡಿ ಒಳ್ಳೇದಾಗುತ್ತೆ ಅಂದರೆ ಮಾಡ್ತೀರಾ?
ನೋಡ್ದಾ?
ಆಸೆ ಗುರೂಜಿ.
ಆಗಲ್ಲ.
ನಗ್ತಾರೆ ನಗ್ತಾರೆ. ಇದಕ್ಕೆ ಹೇಳಿದ್ದು.
ಹಾಂ,
ರಾಹು ದಶೆ ಹೇಗಿದೆ ಅಂತಂದರೆ 5ನೇ ಮನೆ, 4ನೇ ಮನೆ, 8ನೇ ಮನೆ ಕಾಂಬಿನೇಷನ್ ತೋರಿಸಿದೆ. ವೈವಾಹಿಕ ಜೀವನದಲ್ಲಿ ಮದುವೆ ಆಗಿ 6 ತಿಂಗಳು 1 ವರ್ಷದೊಳಗೆ ಇವರ ಜಾತಕದಲ್ಲಿ ಆಸಕ್ತಿ ಕಮ್ಮಿ ಆಗುತ್ತೆ. ವಿವಾಹದಲ್ಲಿ ಯಾರನ್ನ ಮದುವೆ ಆದರೂ ಕೂಡ ಇವ್ರಿಗೆ ಆಸಕ್ತಿ ಕಮ್ಮಿ ಆಗುತ್ತೆ. ಗಂಡಿನ ಜಾತಕದಲ್ಲಿ 2ನೇ ಮನೆ, 7ನೇ ಮನೆ, 9ನೇ ಮನೆ ನಡೀತಾ ಇದ್ದರೆ ದಶಾದಲ್ಲಿ ಇದನ್ನು ಉಳಿಸ್ಕೊಂಡು ಹೋಗ್ತಾರೆ ಅವರು ಅವರ ಜಾತಕದಲ್ಲಿ.
ಓಕೆ
ಅವರ ಜಾತಕದಲ್ಲೂ ಕೂಡ 1ನೇ ಮನೆ, 6ನೇ ಮನೆ, 5ನೇ ಮನೆ ಅಥವಾ 4ನೇ ಮನೆ, 8ನೇ ಮನೆ ಬಂದರೆ ಇಬ್ಬರು ಕಿತ್ತಾಡ್ತಾರೆ. ಅವರ ಜಾತಕದಲ್ಲಿ ಏನಾದ್ರು 6, 10, 12 ಬಂದುಬಿಟ್ರೆ ಇವ್ರದ್ರಲ್ಲೂ ಕಮ್ಮಿ ಇದ್ದು ಅವ್ರದ್ದು ಇದ್ದಿದ್ದು ಕಮ್ಮಿ ಇದ್ದರೆ ಡಿವೋರ್ಸ್ಗೆ ಹೋಗುತ್ತೆ. ಇದು ಜ್ಯೋತಿಷ್ಯದಲ್ಲಿ ಬರೆದಿಟ್ಟಿರ್ತಕ್ಕಂಥ ಶಾಸ್ತ್ರ. ಯಾವನಾದರೂ ಆ ಶಾಂತಿ ಮಾಡಿ, ಕದಳಿ ವಿವಾಹ ಮಾಡಿ, ಕುಂಭ ವಿವಾಹ ಮಾಡಿ ಅಂತಂದರೆ ಅದರಂಥ ಬಂಡಲ್ಲು, ಅದರಂಥ ಬೋಗಸ್ಸು, ಅದರಂಥ ಕೆಟ್ಟ ಕರ್ಮ ಮಾಡಿಸ್ದವನಿಗೂ ಬರುತ್ತೆ, ಮಾಡ್ತಾ ಇರೋರ್ಗೂ ಬರುತ್ತೆ. ಹಾಗಿದ್ರೆ ಕರ್ಮಫಲ ಅಂದರೆ ಏನು?
ಅವೆಲ್ಲ ಸುಳ್ಳು ಗುರೂಜಿ.
ಜ್ಯೋತಿಷ್ಯದಲ್ಲಿ ಏನಿದೆ? ಸೊ ಇವರ ಜಾತಕದಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗತ್ತೆ. ಮಾರ್ಚ್ ಆದ ಮೇಲೆ ಮುಂದಿನ ವರ್ಷ ರಾಹು ಬಂದಾಗ ವಿವಾಹ ಅನ್ನೋದೇ ಒಂದು ಇಂಟ್ರೆಸ್ಟ್ ಕಮ್ಮಿ. ಅದರಲ್ಲಿ ಏನಾದರೂ ಸ್ವಲ್ಪ ತಲೆ ತಿನ್ನೋರು ಸಿಕ್ಬಿಟ್ರೆ ಇದ್ದಿದ್ದು ಇವ್ರಿಗೆ ರೋದನೆ ಆಗಿಬಿಡುತ್ತೆ. ಸೊ ಅವರ ಜಾತಕದ ಮೇಲೇ ಡಿಪೆಂಡ್ ಆಗುತ್ತೆ ಈ ಜಾತಕ. ಇವಾಗ ಇದರಲ್ಲಿ 50% ಮ್ಯಾರೇಜ್ ಗುಡ್. ಆ ಪಾರ್ಟಿದು ಎಂಥವ್ರು ಸಿಗ್ತಾರೆ ಅಂತ ನಾನು ಹೆಂಗೆ ಹೇಳೋಕ್ಕಾಗತ್ತೆ? ನೀವು ತೊಗೊಂಬರೋ ಜಾತಕದ ಮೇಲೆ ಗೊತ್ತಾಗುತ್ತೆ, ನಮಗೆ ಹೆಂಗೆ ಗೊತ್ತಾಗುತ್ತೆ? ಇಲ್ಲಿಂದನೇ ಹೆಂಗೆ ನೋಡೋಕ್ಕಾಗತ್ತೆ? ಏನು ಇಲ್ಲಿ ಕೃಷ್ಣ ಸಿಗ್ತಾನೆ, ರಾಮ ಸಿಗ್ತಾನೆ, ಇಂದ್ರ ಸಿಗ್ತಾನೆ ಅಂತ ಇಲ್ಲಿ ಹೇಳೋಕ್ಕಾಗತ್ತಾ? ಅವೆಲ್ಲ ಬೋಗಸ್. ಅವನು ಯಾವನವನೋ ಅಲ್ಲಿ ಹೇಳ್ತಾನೆ ಇಂಥವ್ರು ಸಿಗ್ತಾರೆ ಅಂಥವ್ರು ಸಿಗ್ತಾರೆ, ಅದು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ.
ಓಕೆ
ಅವರ ಜಾತಕದ ಮೇಲೆ ಮಾತ್ರ ಸಿಗುತ್ತೆ ಅಷ್ಟೇ. ಅವರ ಜಾತಕದಲ್ಲಿ ಕಾಂಬಿನೇಷನ್.
ಹ್ಞೂ
ಕೆಲವ್ರಿಗೆ ಇದು ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವ್ರಿಗೆ ದುಡಿಯೋರು ಬೇಕಾಗುತ್ತೆ, ಅವ್ನು ಹೆಂಗಾರು ರೇಗಾಡ್ಕೊಳ್ಳಿ, ನನ್ನನ್ನು ಚೆನ್ನಾಗಿಟ್ಟಿರಬೇಕು, ಕಾರಲ್ಲಿ ಓಡಾಡಿಸ್ಬೇಕು, ಊರೆಲ್ಲ ಸುತ್ತಾಡಿಸ್ಬೇಕು, ಹೆಂಗಾರು ಬೇಕಾದ್ರೆ ರೇಗಾಡ್ಕೊಳ್ಳಿ, ನಾನು ಸುಮ್ಮನಿರ್ತೀನಿ ಅಂತ. ಕೆಲವ್ರಿಗೆ ನನಗೆ ದುಡ್ಡು ಕೊಡೋದು ಅದು ಇದು ಬೇಡ, ಅವ್ನು ಸಮಾಧಾನವಾಗಿ ಸುಮ್ಮನೆ ಇರಬೇಕು, ಸೈಲೆಂಟಾಗಿರಬೇಕು, ನನಗೇನು ಜಾಸ್ತಿ ಕೇಳಬಾರ್ದು, ಆ ಥರ ಬರುತ್ತೆ. ಸೊ ಈ ಥರ ಕಾಂಬಿನೇಷನ್ಗಳೆಲ್ಲ ನಾವು ಜಾತಕದಲ್ಲಿ ದಶಾದಲ್ಲಿ ನೋಡಿ ಅವ್ರಿಗೆ ಹೊಂದತಕ್ಕಂಥದ್ದನ್ನು ಇಬ್ಬರನ್ನು ಕೂರಿಸಿ ಕೇಳಿ ಮಾಡಿದ್ರೇ ಅದು ಮ್ಯಾಚ್ ಮೇಕಿಂಗ್ ಅಂತಾರೆ ಹೊರತು ಈ 36ಕ್ಕೆ 32 ಬರುತ್ತೆ, ಅವ್ನು ರಾಕ್ಷಸ, ಇವನು ಇವನು ಅಂತ ಹೇಳ್ತಕ್ಕಂಥ ಅವರೆಲ್ಲ ಕೂತಿರ್ತಾರಲ್ಲ ಕಾಂಪೌಂಡ್ರುಗಳು, ಪಂಚ ಹಾಕ್ಕೊಂಡು ನಮ್ಮ ಹಿಂದೂ ಧರ್ಮ ಹಾಳು ಮಾಡೋಕ್ಕೆ, ಅಂಥವರಿಂದನೇ ನಮ್ಮ ಈ ಪವಿತ್ರವಾಗಿರ್ತಕ್ಕಂಥ jyotishya ಹಾಳಾಗಿರೋದು. ಇಷ್ಟು ಹೇಳಿದ್ದೀನಿ. ದಾನವನ್ನು ಸಜೆಸ್ಟ್ ಮಾಡ್ತೀನಿ, ಸ್ವಲ್ಪ ಕಮ್ಮಿ ಆಗೋಕ್ಕೆ ಹೆಸರು ಕಾಳನ್ನು ದಾನ ಮಾಡಿ. ಯಾಕಂದರೆ ಮಂಗಳ ಮುಗಿದು ರಾಹು ಸ್ಟಾರ್ಟ್ ಆಗ್ತಾನೆ ನೆಕ್ಸ್ಟ್ ಇಯರಿಂದ. ಸ್ವಲ್ಪ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಂದಿದ್ದ ಸಂಬಂಧಗಳಲ್ಲಿ ಗಲಾಟೆಗಳ ಕಾಂಬಿನೇಷನ್ ಇದೆ. ಅವರ ಜಾತಕದ ಮೇಲೆ ಇನ್ನೂ 50% ಇರುತ್ತೆ, ಇದು ಓನ್ಲಿ 50%.
ಓಕೆ, ಧನ್ಯವಾದ.
ಸೊ ಹೆಸರು ಕಾಳು ದಾನ ಮಾಡಿ, ಒಳ್ಳೆಯದಾಗಲಿ.
ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್, ಭದ್ರಾವತಿಯಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
3-4-2007.
ಓಕೆ,
12:30 sir madam.
ಯಾವಾಗ? ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ ಮೇಡಮ್.
ಓಕೆ, ಹುಟ್ಟಿದೂರು?
ಭದ್ರಾವತಿ ಮೇಡಮ್.
ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಹಲೋ ಸರ್, ನಮಸ್ತೆ ಸರ್.
ಹಾಂ, 3/4/2007.
ಅದು ಹಾಂ ಸರ್.
ಸರಿ, ಇವಾಗ ಸೆಕೆಂಡ್ PUC ಆಗಿ ಎಲ್ಲಿಗಿದ್ದಾನೆ ಈಗ? ಆಯ್ತಾ, ಮುಗೀತಾ, ಇನ್ನೂ ಇಲ್ವಾ
ಡಿಪ್ಲೊಮಾ ಮಾಡ್ತಾಯಿದ್ದಾನೆ ಸರ್. ಹೇಳಿದ ಮಾತು ಕೇಳಲ್ಲ ಸರ್.
ಡಿಪ್ಲೊಮೊ?
2 ಸಬ್ಜೆಕ್ಟ್ ಹೋಗ್ಬಿಟ್ಟಿದೆ. ಆ ಹುಡುಗರು ಸಹವಾಸ
ಆರನೇ ಮನೆ ಯಾವಾಗಲೂ ಕೂಡ ನಾನು ಹೇಳ್ತೀನಿ, ಎಜುಕೇಷನಲ್ಲಿ ನೋಡಿ, ನೀವು ಎಜುಕೇಷನ್ ಅಂತ ನಾವು ನೋಡಿದಾಗ ಪ್ರತಿಯೊಬ್ಬರು ನಮ್ಮ TV ನೋಡಬೇಕು, ಎಷ್ಟು ಸತ್ಯವಾಗಿರುತ್ತೆ ಅಂತ.
ಹಾಂ ಹಾಂ
ನಡೀತಾ ಇರೋದು ರಾಹು ದಶೆ, ರಾಹು ಪ್ರಾಬ್ಲಮ್ ಅಲ್ಲ, ರಾಹುಲ್ ಇರ್ತಕ್ಕಂಥ ನಕ್ಷತ್ರ ಸಮಸ್ಯೆ ಮಾಡ್ತಾ ಇದ್ದಾನೆ.
ನೋಡ್ತೀವಿ. ಹಾಂ
ಆ ನಿಮಗೆ ಪ್ರಾಬ್ಲಮ್ಮು ರಾಹು ದಶೆಯಿಂದ ಹಿಂಗೆ ಅಂತ ಹೇಳ್ತಾರೆ ಕೆಲವರು.
ಹಾಂ
ಅಲ್ಲ, ರಾಹು ಇರ್ತಕ್ಕಂಥ ಗುರುವಿನ ನಕ್ಷತ್ರ ಇದೆಯಲ್ಲ, ಅದು ಚೆನ್ನಾಗಿಲ್ಲ. ಅವನಿಗೆ ಬಿಸ್ನೆಸ್ ಮೇಲೆ ಜಾಸ್ತಿ, ದುಡ್ಡಿನ ಮೇಲೆ ಜಾಸ್ತಿ, ಗೇಮ್ಸ್ ಮೇಲೆ ಜಾಸ್ತಿ,
ಹಾಂ ಸರ್. ಹಾಂ ಹ್ಞೂ
ಆಟ ಆಡದ ಮೇಲೆ ಜಾಸ್ತಿ, ಇಷ್ಟರಲ್ಲಿ ಅವ್ರಿಗೆ ಮನಸ್ಸು ಹೋಗುತ್ತೆ. ಎಜುಕೇಷನ್ ಮೇಲೆ ಕಾಂಬಿನೇಷನ್ ಭಾಳ ಕಮ್ಮಿ ಆಗಿಬಿಡುತ್ತೆ. Sixth house very dangerous for education. ಆರನೇ ಮನೆ, ಆ ಆರನೇ ಮನೆ ದಶಾದಲ್ಲಿ ಬಂದಾಗ ವಿದ್ಯಾಭ್ಯಾಸ ಕುಂಠಿತ ಆಗುತ್ತೆ. 8 ಮುಖದ ರುದ್ರಾಕ್ಷಿ ಹಾಕಬೇಕು ಅವ್ರಿಗೆ ಕೊರಳಲ್ಲಿ.
ಹಾಂ ಸರ್.
ಕಡಲೆಕಾಳನ್ನು ನಿವಾಳಿಸಿ ಅವರಿಗೆ, ಬಡವರಿಗೆ ಒಂದು 2-3 ಜನಕ್ಕೆ ದಾನ ಮಾಡಬೇಕು.
ಹ್ಞೂ ಹಾಂ ಸರ್.
ಪ್ರೀತಿಯಿಂದ ಹೇಳಬೇಕು, ಆರನೇ ಮನೆಯಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿಯಿಂದ ಹೇಳಬೇಕು.
ಹ್ಞೂ
ವ್ಯಾಯಾಮ ಮಾಡೋಕ್ಕೆ ಕಳಿಸಿದ್ರೆ ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ
ಆರನೇ ಮನೆಗೆ ವ್ಯಾಯಾಮ ಅವ್ರಿಗೆ ಸ್ವಲ್ಪ ಮೈಂಡು ಸುಸ್ತಾಗುತ್ತೆ, ಅವಾಗ ಎಜುಕೇಷನ್ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹಾಂ.
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. jyotishya ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ.
ಬೈಟ್.
ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು 800ರಿಂದ 1000 ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ 12 ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ 4 ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ 108 ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಇಲ್ಲೇನೋ ದೊಡ್ಡದಾಗಿ ನಡೀತಾ ಇದೆ ರೀ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈವರೆಗೆ ಗುರೂಜಿ ಅವರಿಂದ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲಿತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
ಕವಿತಾ ಅಂತ ಚಳ್ಳಕೆರೆಯಿಂದ ಬಂದಿದ್ದೀನಿ. ನನಗೆ ಈ ಕ್ಲಾಸಸ್ ಅಟೆಂಡ್ ಮಾಡೋದಕ್ಕೂ ಮುಂಚೆ ಮೊದಲು ನನ್ನ ಮೈಂಡಲ್ಲಿ ಇದ್ದಿದ್ದು ಅಂದರೆ, ಚಿಕ್ಕವನಿಂದಲೂ jyotishya ಅಂತ ಹೇಳಿದ್ರೆ ಇದು ಒಂದು ಬ್ರಾಹ್ಮಣ ಕ್ಯಾಸ್ಟ್ ಅವರು ಮಾಡಬೇಕಾಗಿರೋದು, ಒಂದು ವರ್ಣಕ್ಕೆ ಮಾತ್ರ ಸೀಮಿತ ಆಗಿರೋದು ಅನ್ನೋ ಒಂದು ಭಾವನೆಯಲ್ಲಿತ್ತು. ಬಟ್ ಆದ್ರೂ ಏನು ಹೇಗಿರುತ್ತೆ ಕ್ಲಾಸು ನೋಡೋಣ ಅಂತೇಳ್ಬಿಟ್ಟು ಒಂದು ಕ್ಯೂರಿಯಾಸಿಟಿಯಿಂದ ಜಾಯ್ನ್ ಆದೆ. ಬಟ್ ಗುರುಜಿಗಳು ಅವ್ರ ಕ್ಲಾಸಸ್ ಎಲ್ಲದನ್ನು ಅಟೆಂಡ್ ಮಾಡಿದ್ದಾದಮೇಲೆ ಟೋಟಲ್ ನನ್ನ ಪ್ರಾಸ್ಪೆಕ್ಟಸ್ ಚೇಂಜ್ ಆಗಿಬಿಡ್ತು. ಹೇಗೆ ಅಂತೇಳಿದರೆ, ಇದು ಒಂದು ಬರೀ ಕ್ಯಾಸ್ಟ್ ರಿಲೇಟೆಡು ಅಥವಾ ಯಾರೋ ಒಬ್ಬರು ಕಲಿಯೋ ಅಂಥದ್ದು ಸಬ್ಜೆಕ್ಟ್ ಅಲ್ಲ. ಜನ್ರಲ್ಲಾಗಿ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿನೂ, ಭೂಮಿ ಮೇಲೆ ಬದುಕ್ತಾ ಇರೋ ಪ್ರತಿಯೊಬ್ಬ ವ್ಯಕ್ತಿನೂ ತಿಳ್ಕೊಬೇಕಾಗಿರುವಂತಹ ಸಬ್ಜೆಕ್ಟ್ ಆಗಿದೆ. ಇದು ಜಸ್ಟ್ jyotishya ಅಂದ ತಕ್ಷಣವೇ ನಾವೇನು ಅಂದ್ಕೊಳ್ತೀವಿ, ಏನೋ ಒಂದು ಸಮಸ್ಯೆ ಹೇಳ್ಬಿಡ್ತಾರೆ, ಹೆದರ್ಕೊಳ್ಳೋದು, ಮತ್ತು ಆಮೇಲೆ ಅದಕ್ಕೆ ಪರಿಹಾರ ಅಂತೇಳ್ಬಿಟ್ಟು ನಮ್ಮ ಹತ್ರ ದುಡ್ಡು ತೊಗೊಳ್ತಾರೆ, ಈ ಥರದ್ದೆಲ್ಲ ನಮ್ಮ ಮೈಂಡಲ್ಲಿತ್ತು. ಬಟ್ ಏನಂತೇಳಿದರೆ, jyotishya ಅನ್ನೋದು ಪರ್ಮನೆಂಟ್ ಸೊಲ್ಯೂಷನ್ ಅಂತೂ ಖಂಡಿತ ಇಲ್ಲ. ಮತ್ತು ಏನು ಹಣೆ ಬರಹದಲ್ಲಿದೆಯೋ ಅದೆಲ್ಲದನ್ನು ಸಹ ನಾವು ಅನುಭವಿಸ್ಲೇಬೇಕು. ಬಟ್ ಏನಂತ ಹೇಳಿದ್ರೆ, ಪರಿಹಾರ ಅನ್ನೋದಕ್ಕಿಂತ ಸಮಾಧಾನ, ಈ ಥರ ಮುಂದೆ ಆಗಬಹುದು, ಅದಕ್ಕೇನು ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡ್ಕೋಬಹುದು ನಮಗೆ ಆಗೋ ಎಫೆಕ್ಟನ್ನು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ದೊಡ್ಡವರು ಹೇಳ್ತಾ ಇರ್ತಾರೆ ಯೂಶ್ವಲಿ ಏನಂತ ಹೇಳಿದ್ರೆ, ಅವನಿಗೆ ಆಕ್ಸಿಡೆಂಟ್ ಆಯಿತು, ಅಯ್ಯೋ ದೊಡ್ಡದೇನೋ ಆಗಬೇಕಿತ್ತಪ್ಪ, ಬಟ್ ಇಷ್ಟರಲ್ಲೇ ಮುಗ್ದೋಯ್ತು ಅಂತಾರೆ. ಅದು ಹೇಗೆ ಅಂತೇಳಿದರೆ, ಅಂದರೆ ತುಂಬ ದೊಡ್ಡದು ಆಗೋದಿತ್ತು, ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆನಲ್ಲೇ ಏನೋ ಒಂದು ಪರಿಹಾರ ಮಾಡಿಕೊಂಡು ರುದ್ರಾಕ್ಷಿನೋ ಅಥವಾ ಸ್ಟೋನೋ ಇನ್ನೇನೋ ಹಾಕ್ಕೊಂಡು ಕಡಿಮೆ ಇದರಲ್ಲೇ ಮುಗಿಸ್ಕೊಂಡಿದ್ದೀವಿ ಅನ್ನೋ ರೀತಿಯಾಗಿದೆ. ಸೊ ಹಾಗಾಗಿ ಗುರುಜಿಗಳು ಹೇಳ್ಕೊಡೋ ರೀತಿ, ಅವರು ಟೀಚ್ ಮಾಡೋ ರೀತಿ, ಮತ್ತು ಆಮೇಲೆ ಅವರು ನಾಲೆಡ್ಜ್ ಶೇರ್ ಮಾಡೋದು, ಅದೆಲ್ಲದನ್ನು ಚಿಕ್ಕ ಮಕ್ಕಳಿಗೆ, LKG ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರಲ್ಲ ಆ ರೀತಿಯಾಗಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸಾಧ್ಯವಾದರೆ ಎಲ್ಲರೂ ಕಲಿಬೇಕಾಗಿರುವಂಥ ಸಬ್ಜೆಕ್ಟು, ಜಾಯ್ನ್ ಆಗಿ. Thank you, thank you so much.
ಬಹಳ ಚೆನ್ನಾಗಿ ಹೇಳಿದ್ರು ಕ್ಲಾಸಸ್ಸಲ್ಲಿ ಎಷ್ಟೆಲ್ಲ ಕಲಿಬೋದು ಅನ್ನೋದ್ರ ಬಗ್ಗೆ. ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಹೆಸರು ಮಾತಾ ಅಂತೇಳಿ ಮೇಡಮ್.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ.
ನಾವು ಗುರೂಜಿ ಹತ್ರ ಮಾತಾಡ್ತೀವಿ
ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್. ಮಗ
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಸಂಗಮೇಶ್ ಅಂತೇಳಿ, ಅವ್ನ ಡೇಟ್ ಆಫ್ ಬರ್ತ್ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ ನಮಗೆ.
ಓಕೆ, ನೀವು ಪ್ರಶ್ನಾಶಾಸ್ತ್ರದಲ್ಲಿ ಏನು ಪ್ರಶ್ನೆ ಇದೆ ಕೇಳ್ಬೋದು.
ಹಾಂ ಮೇಡಮ್.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಹಾಂ, ಹೇಳ್ತೀನಿ ಮೇಡಮ್.
ಆ
ನಮಸ್ಕಾರ ಗುರುಗಳೇ, ಹೇಳ್ತೀನಿ ಮೇಡಮ್.
ಓಕೆ,
22.
ಮೇಡಮ್. ಹಲೋ
ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಲೋ, ಹಾಂ ಮೇಡಮ್, ಮಾತಾಡ್ತೀನಿ ಮೇಡಮ್.
ಹಾಂ,
ಹಲೋ, ನಮಸ್ಕಾರ ಗುರುಗಳೇ.
ನಂಬರ್ ಹೇಳಿ, 1ರಿಂದ 249 ಬೇಗ.
22 ಗುರುಗಳೇ.
ಏನು ವಿಚಾರದಲ್ಲಿ ಕೇಳಬೇಕು?
ನಾವು ಅವನದು ಕೆಲ್ಸದ ಬಗ್ಗೆ ಮತ್ತು ಅವ್ನ ಮದುವೆ
ಸರಿಯಾಗಿ ಕೇಳಿಸ್ತಾ ಇಲ್ಲ.
ಕೆಲಸ, ಅವನು ನೌಕರಿ ಬಗ್ಗೆ, ಅವನ ಕೆಲ್ಸದ ಬಗ್ಗೆ.
ಟಿವಿ ನೋಡಿ ಮಾತಾಡಬೇಡಿ ಮೇಡಮ್, ಮೊಬೈಲಲ್ಲಿ ಮಾತಾಡಿ.
ಇಲ್ಲ ರೀ, ಬೇರೆ ಕಡೆ ಇದ್ದೀನಿ ನಾನು.
ಕೆಲಸದ ಬಗ್ಗೆ ಕೇಳಬೇಕಂತೆ.
ಹಲೋ.
ಕೆಲಸದ ಬಗ್ಗೆ 3ನೇ ಮನೆ, 9ನೇ ಮನೆ, 12ನೇ ಮನೆ, 10ನೇ ಮನೆ ಕಸ್ಬು ನೋಡೋಣ.
ಹಾಂ.
6 3 ಸರ್ವಿಸ್ ಇಂಡಸ್ಟ್ರೀಲಿ ಇರಬೇಕು. ಸರ್ವಿಸ್ ಇಂಡಸ್ಟ್ರೀಲಿ ಕೆಲಸ ಮಾಡಬೇಕು ಅಂತ ತೋರಿಸ್ತಾ ಇದೆ. ಏನು ಏಜು ಏನು ಒಂದು ಗೊತ್ತಾಗ್ತಾ ಇಲ್ಲ. ಸರ್ವಿಸ್ ಕೊಡ್ತಕ್ಕಂಥದ್ದು ಇನ್ನೊಬ್ಬರಿಗೆ, ಬೇರೆಯವ್ರಿಗೆ ಒಂದು ಸರ್ವಿಸ್ ಕೊಡ್ತಕ್ಕಂಥ ಒಂದು ಕ್ಷೇತ್ರ, ಸೇವೆ ಕೇಂದ್ರ ಅಂತಂತವೆಲ್ಲ ಆ ರೀತಿಯಾಗಿರ್ತಕ್ಕಂಥ ಕಾಂಬಿನೇಷನಲ್ಲಿ ಹೋಗುತ್ತೆ.
ಹ್ಞೂ
ರಾಹು 2040ರವರೆಗೂ ಇದೆ. ರಾಹು ಕಾಂಬಿನೇಷನ್ನು 3 9 12. ಸ್ವಲ್ಪ ಲೈಟಾಗಿ ತಿರುಗಾಡ್ತಕ್ಕಂಥ ಕೆಲಸ, ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡ್ತಕ್ಕಂಥ ಕೆಲಸ, ಓಡಾಡೋ ಕೆಲಸ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥದ್ದು. ಅದು ಯಾವುದು ಬೇಕಾದ್ರೂ ಆಗಿರ್ಬೋದು, ಡೆಲಿವರಿ ಬಾಯ್ ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು.
ಹಾಂ
ಓಡಾಡಬೇಕಲ್ಲಿ ಚೂರು ಸಣ್ಣ ಪುಟ್ಟ ಆ ಕಡೆ ಹೋದ್ವಿ, ಈ ಕಡೆ ಬಂದ್ವಿ, ಈ ಕಡೆ ಬಂದ್ವಿ, ಆ ಕಡೆ ಬಂದ್ವಿ.
ಹ್ಞೂ
ಅದು ಮ್ಯಾನೇಜರ್ ಆಗಿರ್ಬೋದು, ಸೇಲ್ಸ್ ಹೆಡ್ ಆಗಿರ್ಬೋದು, ಏನಾರು ಆಗಿರ್ಬೋದು, ಓಡಾಡಬೇಕು ಒಂದು ಚೂರು ಚೂರು ಚಿಕ್ಕ ಚಿಕ್ಕದಾಗಿ. ಅಂಥ ಕೆಲಸ ಹುಡ್ಕೊಂಡ್ರೆ 2040ರವರೆಗೂ ಅದ್ಭುತವಾಗಿದೆ. 8 ಮುಖದ ರುದ್ರಾಕ್ಷಿ ಹಾಕಿ ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. Hello. Okay Guruji, line cut ಆಗಿದೆ. ಸೊ ನೀವು ಹೇಳಿದ್ರಿ, ನಾವು ಹೇಳೋದಲ್ಲ, ಸೊ ಈ ರೀತಿ ಜನ ಮಾತಾಡ್ತಾರಲ್ಲ, ಅವ್ರು ಕಲ್ತಿದ್ದಾರಲ್ಲ, ಆ ಮೂಲಕನೇ ಗೊತ್ತಾಗುತ್ತೆ ವೀಕ್ಷಕರಿಗೆ ಎಷ್ಟು ಈಸಿಯಾಗಿ ಕಲಿಬೋದು ಏನೆಲ್ಲ.
ಸಾಮಾನ್ಯ ಪಬ್ಲಿಕ್ಗೆ ಸ್ವಲ್ಪ ಅರಿವು ಕಮ್ಮಿ ಇದೆ.
ಹಾಂ
ಅವರೆಲ್ಲ ಒಂಥರ ಮೌಢ್ಯದಲ್ಲೇ ಇರ್ಬೋದೇನೋ, ಅಥವಾ ಎಲ್ಲೋ ಒಂಥರ ಭ್ರಾಂತಿಲಿದ್ದಾರೇನೋ ಗೊತ್ತಿಲ್ಲ. ಯಾಕೆಂದರೆ ನಮ್ಮಲ್ಲಿ ಬಂದು ಕಲ್ತಿರ್ತಕ್ಕಂಥ ಒಂದು ಜನಸಂಖ್ಯೆ ಮತ್ತು ಪಬ್ಲಿಕ್ಕಲ್ಲಿರ್ತಕ್ಕಂಥ ಕಾಂಪೌಂಡ್ರುಗಳು ಹೆಚ್ಚು, ಅತಿ ಹೆಚ್ಚು ಕಾಂಪೌಂಡ್ರುಗಳು. ಅವರ ಮೇಲೆ ಅವಲಂಬನೆ ಹೆಚ್ಚಾಗಿ ಹೆದರ್ಕೊಂಡೇ ಕೂತ್ಕೊಳ್ತಾರೆ. ಯಾರು ನಮ್ಮ ಕ್ಲಾಸಿಗೆ ಬಂದ್ರೂ ಕೂಡ, ಮಹಿಳೆಯರಾಗಿ ಯಾರಾದರೂ ಆಗಿರಲಿ, ಗೃಹಿಣಿ ಆಗಿರಲಿ, ಅವ್ರ ಬಾಯಲ್ಲಿ ಬರೋದೇ ಒಂದೇ, ಸರ್ ಅವ್ರು ಹೆದರ್ಸ್ತಾರೆ ಸರ್, ಅವರು ಹೆದರ್ಸೋದು ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ.
ಹ್ಞೂ
ಆ ಹೆದರ್ಸೋದ್ರಿಂದನೇ ಈ ಜ್ಯೋತಿಷರಿಗೆ ಮತ್ತು ಈ ಲೈನಲ್ಲಿರೋರಿಗೆ ಮರ್ಯಾದೆ ಇಲ್ಲ.
ಆ್ಯಂಡ್ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ.
ಈಗ ನಾವೇ ಜ್ಯೋತಿಷ್ರು ಅಂತ ಎಲ್ಲರೂ ಒಂದು ರೋಡಲ್ಲಿ ಹೋಗ್ತಾಯಿದ್ರೆ, ಅಯ್ಯೋ ಇವನೊಬ್ಬ, ಇವನ ಭವಿಷ್ಯ ಇವನಿಗೆ ಗೊತ್ತಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಗಳನ್ನು ಮಾತಾಡ್ತಾರೆ.
ಹ್ಞೂ
ಯಾವತ್ತೇ ಆಗಲಿ jyotishya ಗೊತ್ತಿದ್ದ ತಕ್ಷಣ ನಮ್ಮ ಭವಿಷ್ಯ ಚೇಂಜ್ ಮಾಡ್ಕೊಳ್ತೀವಿ, ಅಥವಾ ನಮ್ಮ ಭವಿಷ್ಯನ ನಾವು ಏನೂ ಸಮಸ್ಯೆ ಬರ್ದಂಗೆ ನಾವು ಹಂಗೆ ತಡೆಗೋಡೆ ಹಾಕಿ ಇಟ್ಕೋತೀವಿ, ಅಥವಾ ನಮಗೆ jyotishya ಆಗಿದ ತಕ್ಷಣ ನಮ್ಮ ಹತ್ರ ಎರಡು AK-47 gun ಬಂದುಬಿಡುತ್ತೆ, ಹಂಗೆ ಢಮ ಢಮ ಅಂತ ಹೊಡೆದು ಬಿಸಾಕ್ತೀವಿ ಅನ್ನೋ ಹುಚ್ಚು ಕಲ್ಪನೆಯಲ್ಲಿ ಈ ಪಬ್ಲಿಕ್ ಇದೆ. ಈ ಪಬ್ಲಿಕ್ನ ಏನು ಹೇಳೋದು ಒಂದೇ, jyotishya ಕಲ್ತಿದ ತಕ್ಷಣ ಏನು ನಮ್ಮದೇನು ಹಣೆ ಬರ ಚೇಂಜ್ ಆಗುತ್ತೇನ್ರಿ? ಹಾಂ, ಪಬ್ಲಿಕ್ಕಿಗೆ ನಾನು ಕೇಳ್ತಾ ಇದ್ದೀನಿ, ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದೀರಾ ಯೂಟ್ಯೂಬಲ್ಲಾದರೂ ಆಗಲಿ ವಾಹಿನಲ್ಲಾಗಲಿ, ನಿಮ್ಮನ್ನೇ ಒಂದು ಪ್ರಶ್ನೆ ಕೇಳ್ತೀನಿ. ಹಣೆ ಬರ ಯಾರ್ಯಾರು jyotishya ಕಲ್ತಿದ್ದಾರೆ, ಏನು ಹಣೆ ಬರ ಚೇಂಜ್ ಆಗ್ಬಿಟ್ಟು ಏನು ಕಾರ್ಪೊರೇಟ್ ಆಗ್ಬಿಟ್ಟವರ, ದೊಡ್ಡ ಬಿಸ್ನೆಸ್ ಮೆನ್ ಆಗ್ಬಿಟ್ಟವರ? ಯಾರಾದರೂ ಒಬ್ಬರನ್ನ ತೋರಿಸಿ, ಅವನು jyotishya ಆಗಿದೆ ಸರ್, ಇವಾಗ ಕೋಟ್ಯಾಧೀಶ್ವರ ಆಗಿ ಯಾವುದೋ ಬಿಸ್ನೆಸ್ ಮಾಡಿ ಗ್ರಾನೈಟ್ ಬಿಸ್ನೆಸ್ ಮಾಡ್ತಾನೆ, ಮುಂಚೆ jyotishya ಹೇಳ್ಕೊಂಡು ಕೂತಿದ್ದ, ಯಾವುದೋ ಪೂಜೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತ. ಬರೀ ಬಂಡಲ್. ಹೊಟ್ಟೆಪಾಡ್ಗೋ ಜೀವನಕ್ಕೋ ಇನ್ನೊಬ್ಬ ವ್ಯಕ್ತಿಯ ಮಾನಸಿಕ ಸಮಸ್ಯೆನ ಸರಿಯಾಗಿ ಕರೆದು ನಿನ್ನ ಜಾತಕದಲ್ಲಿ ಸರಿ ಹೋಗಲ್ಲ ಅಂತ ತೋರಿಸ್ತಾ ಇದೆ, ಸ್ವಲ್ಪ ಸಮಾಧಾನ ಇರುವಂಥ ಒಂದು ಜಾತಕ ನೋಡ್ಕೊಂಡು ಹೇಳೋದಾಗಲಿ, ಅಥವಾ ಒಂದು ಜಾತಕದಲ್ಲಿ ಒಂದು ವರ್ಷ ಆದ ಮೇಲೆ ಸರೋಗುತ್ತೆ, ಹೊಸ ದಶ ಬರುತ್ತೆ, ಅಲ್ಲಿವರೆಗೂ ಸಮಾಧಾನ ಇರುವಂತ ಹೇಳೋದಾಗಲಿ, ಅಥವಾ ನಿಮಗೆ ಇಮಿಡಿಯೇಟಾಗಿ ಚೇಂಜ್ ಆಗುತ್ತೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಕ್ಕಂಥ ಜ್ಯೋತಿಷ್ಯರೇ ನಿಜವಾದ ಜ್ಯೋತಿಷ್ಯರು.
ಹ್ಞೂ ಓಕೆ
ಅದು ಬಿಟ್ಬಿಟ್ಟು ನಿಮಗೆ ಅದಾಗತ್ತೆ ಇದಾಗತ್ತೆ ಹಂಗಾಗತ್ತೆ ಹಿಂಗಾಗತ್ತೆ, ವೈವಾಹಿಕ ಜೀವನ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತೇಳಿ ಸೈಕಲ್ ಹೊಡೆದು ಪಂಪ್ ಹೊಡೆದು ಈ ಮಹಿಳೆಯರಿಗೆ ಹಾಕ್ಕೊಂಡು ತುಂಬಿಸಿ ತಲೆ ತುಂಬಿಸಿ ನೆಗೆಟಿವ್ ಮಾಡಿ ವಿಷ ಹಾಕಿ, ಸೊ ಮೈ ತುಂಬ ವಿಷನೇ.
ಓಕೆ ಗುರೂಜಿ.
ಅನೇಕರಿರ್ತಾರೆ ಜ್ಯೋತಿಷರು, ಮೈ ತುಂಬ ವಿಷ ಇರುತ್ತೆ, ಅವ್ರು ಹಿಂಗೆ ಚುಚ್ಚಿದ್ರೆ ವಿಷನೇ ಆಚೆ ಬರೋದು, ಬರೆದಿಟ್ಕೊಳ್ಳಿ.
ಹ್ಞೂ
ಬರೀ ನೆಗೆಟಿವ್ ಹೇಳ್ತಾರೆ, ಹಾಕೊಳ್ಳೋದು ಮಾತ್ರ ವಿಭೂತಿ ಗಂಧ ಶಲ್ಯ ಎಲ್ಲ ಹಾಕೊಂಡ್ಬಿಡ್ತಾರೆ, ದೇವ್ರ ಥರ ಹಾಕ್ತಾರೆ.
ಸರಿ.
ಅವ್ರ ಹತ್ರ ಹೋದರೆ ಒಳ್ಳೆ ಭಾವನೆ ಬರಬೇಕು, ಅದು ಬರೋದೇ ಇಲ್ಲ ಅಲ್ಲಿ, ಬರೀ ನೆಗೆಟಿವ್ ನೆಗೆಟಿವ್ ಬಂದ್ಬಿಡುತ್ತೆ.
ಹಾಂ,
ಅಂಥವರಿಂದ ದೂರ ಇರಿ. ಅಂಥವರಿಂದ ನನ್ನ ಶಾಸ್ತ್ರ ನಮ್ಮ ಶಾಸ್ತ್ರ ಹಾಳಾಗ್ತಾಯಿದೆ, ಹಿಂದೂ ಧರ್ಮದ ಶಾಸ್ತ್ರ ಹಾಳಾಗ್ತಾಯಿದೆ. ಅದಕ್ಕೆ ನಾನು ಕಲಿಸೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೀನಿ. ಕಲೀರಿ, ನಿಮಗೆ ಬುದ್ಧಿ ಇದ್ದರೆ ಯೋಗ ಇದ್ದರೆ ಕಲಿತು ನಮ್ಮ ಜೀವನ ಉದ್ಧಾರ ಮಾಡ್ಕೊಳ್ತೀನಿ ಅಂತಂದರೆ 26ನೇ ತಾರೀಕು ಬನ್ನಿ, ಡಿಸೆಂಬರ್ 1ನೇ ತಾರೀಕು ಸೇರ್ಕೊಳ್ಳಿ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಗುರೂಜಿ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗ್ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗ್ ಮಂಡಿ ನೋವು ಶುರುವಾಯ್ತು. ಹಲವಾರು.